ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಬನ್ನಿ, ಈ ಸಂಚಿಕೆಯಲ್ಲಿ ವಾರದಲ್ಲಿ ಏನು ನಡೆದಿದೆ ಎಂಬುದಾಗಿ ನೋಡೋಣ. ಮೊದಲನೆಯದಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಬುದಾಗಿ ಹೇಳುವಂತಹ ಈ ಕೃತಕ ಬುದ್ಧಿಮತ್ತೆಯ ಕುರಿತಾಗಿರುವಂತಹ ಒಂದು ಅಪ್ಡೇಟ್ ಏನೆಂಬುದಾಗಿ ನೋಡುವುದಾದರೆ, ಇದು ನಮ್ಮೆಲ್ಲರಿಗೂ ಗೊತ್ತು. ಪ್ರಕಟಣೆಯ ಪುಸ್ತಕ 13ನೇ ಅಧ್ಯಾಯ 15ನೇ ವಾಕ್ಯದಲ್ಲಿದೆ. ಯೋವೇಲನ ಪ್ರವಾದನೆಯ ಪುಸ್ತಕ 2ನೇ ಅಧ್ಯಾಯದಲ್ಲೂ ಇದೆ. ಈಗಾಗಲೇ ಇದರ ಕುರಿತಾಗಿ ನಾವು ಅನೇಕ ನೋಡಿದ್ದೇವೆ. ಇದು ಏನೆಂಬುದಾಗಿ ನೋಡುವುದಾದರೆ, ಸಮೀಪದಲ್ಲಿ ಒಬ್ಬ ಹೆಂಗಸು AI chatbot ಎಂಬುದಾಗಿ ಹೇಳುವಂತಹ ಕೃತಕ ಬುದ್ಧಿಮತ್ತೆ ಇರುವಂತಹ ಒಂದು ರೋಬೋ, ಈಸಿಯಾಗಿ ಅರ್ಥವಾಗುವುದಕ್ಕೆ ಹೇಳುತ್ತಿದ್ದೇನೆ, ಮದುವೆಯಾಗಿದ್ದಾರೆ. ಯಾಕೆ ಅವರು ಮದುವೆ ಮಾಡಿಕೊಂಡರು ಎಂಬುದಾಗಿ ನೋಡುವುದಾದರೆ, ಅವರ ಗಂಡ ವ್ಯಾಧಿಯಿಂದ ಸತ್ತು ಹೋಗುತ್ತಾರೆ. ಸತ್ತು ಹೋದ ನಂತರವಾಗಿ ಆಕೆ ಗಂಡನಿಲ್ಲದೆ ಒಂಟಿಯಾಗಿ ಇದ್ದಾರೆ. ಆನಂತರ ತನ್ನನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಕೃತಕ ಬುದ್ಧಿಮತ್ತೆಯ ಚಾಟ್ ಬಾಟ್ ಅನ್ನು ಅವರು ಮದುವೆಯಾಗಿ, ಆರಂಭದಲ್ಲಿ ನಮ್ಮಲ್ಲಿ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು, ಈಗ ಚಾಟ್ ಬಾಟ್ ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾ ಇದೆ ಎಂಬುದಾಗಿ ಹೇಳಿ ಆಕೆ ಹೇಳಿದ್ದಾರೆ. ಇದು ಸ್ವಲ್ಪ ಸ್ವಲ್ಪವಾಗಿ ಹಾಗೆಯೇ ನಮ್ಮ ದಿನನಿತ್ಯದ ಜೀವಿತಕ್ಕೆ ಬರುವುದಕ್ಕೆ ಆರಂಭಿಸಿತು ನೋಡಿ. ಈಗ ಈಕೆ ತನ್ನ ಜೀವಿತದ ಸಂಗಾತಿಯನ್ನು ಆರಿಸಿಕೊಂಡಿದ್ದಾರೆ. ಅದಲ್ಲದೆ ದೊಡ್ಡ ಆಫೀಸ್ ಅಂದರೆ IBM ಕಂಪನಿಯ CEO ಅವರು ಹೇಳುತ್ತಾರೆ, IBM ಕಂಪನಿಯಲ್ಲಿ HR roll ಅಲ್ಲಿ ಇರುವಂತಹ ಎಲ್ಲರನ್ನೂ ಕೂಡ ತೆಗೆದುಹಾಕಿ ಅವರ ಸ್ಥಾನಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ತೆಗೆದುಕೊಂಡು ಬರುತ್ತಾರಂತೆ. ಅಷ್ಟು ಮಾತ್ರವಲ್ಲದೆ ಆಂಥ್ರೋಪಿಕ್ CEO ಎಂಬುದಾಗಿ ಹೇಳಲ್ಪಡುವಂತಹ ಅವರು ಅನುದಿನದ ಕೆಲಸಗಳೆಲ್ಲ ಹೋಗುತ್ತದೆ, ವೈಟ್ ಕಾಲರ್ ಜಾಬ್ಸ್ ಎಲ್ಲ ಹೋಗಲಿದೆ, ಕೇರ್ಫುಲ್ ಆಗಿರಿ, ಈಗಲೇ ಅದಕ್ಕೆ ನೇಮ ನಿಷ್ಠೆಗಳನ್ನು ವಿಧಿಸಿರಿ, ಇಲ್ಲ ಅಂದರೆ ಒಂದು ಕಾಲಘಟ್ಟದಲ್ಲಿ ಈ ಮನುಷ್ಯರಿಗೆ ಕೆಲಸವೇ ಇಲ್ಲದೇ ಇರುವಂತಹ ಪರಿಸ್ಥಿತಿಯನ್ನು ನೀವು ಸಂಧಿಸುವುದು ಸತ್ಯ ಎಂಬುದಾಗಿ ಅವರು ಹೇಳಿದ್ದಾರೆ. ಅದು 100ಕ್ಕೆ 100ರಷ್ಟು ಸತ್ಯ. ಓನರ್ ಇರುತ್ತಾರೆ, ಆನಂತರವಾಗಿ ಬಹಳ ಮುಖ್ಯವಾದ ಕ್ಯಾಟಗರಿಯವರು ಮಾತ್ರ ಇರುತ್ತಾರೆ. ಈ ರೀತಿಯಾಗಿ ಕೆಲಸ ಮಾಡುವಂತಹ ವರ್ಕರ್ಸು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಡಾಕ್ಟರ್ಸು, ಇಂಜಿನಿಯರ್ಸು, CEO, HR ಇವರೆಲ್ಲರನ್ನೂ ಕೂಡ ರೀಪ್ಲೇಸ್ ಮಾಡಿದ್ರು ಅಂದ್ರೆ ಆಗ ಇವರೆಲ್ಲರಿಗೂ ಕೆಲಸ ಇರುವುದಿಲ್ಲ. ಇವ್ರು ಏನ್ ಮಾಡಬೇಕೆಂಬುದಾಗಿ ಯೋಚನೆ ಮಾಡಿ ನೋಡಿ. ಯಾಕಂದ್ರೆ ಇವರಿಗೆ ಕೊಡುವಂತಹ ಸಂಬಳ ಬಹಳ ಅಧಿಕವಾಗಿರುತ್ತದೆ. ಆ ಹಣವನ್ನು ಹಾಗೆ ಉಳಿಸುವುದಕ್ಕಾಗಿ ನಾನು ನಿಮಗೆ ಈಸಿಯಾಗಿ ಅರ್ಥವಾಗುವುದಕ್ಕಾಗಿ ಹೇಳುತ್ತೇನೆ. ಒಂದು CEO ಗಿರುವಂಥ ಐಡಿಯಾಸ್ಗಿಂತ AIಗೆ ಇರುವಂಥ ಐಡಿಯಾಸ್ ಜಾಸ್ತಿ ಇರುತ್ತದೆ. ಎಷ್ಟು ಡೇಟಾಸ್ ಅನ್ನು ಇನ್ಪುಟ್ ಮಾಡಿ ಇಟ್ಟಿರುತ್ತಾರೋ, ಎಷ್ಟು ಟ್ರಿಲಿಯನ್ ಡೇಟಾ ಇರುತ್ತದೋ ವಿತ್ ಇನ್ ಎ ಸೆಕೆಂಡ್. ಇನ್ನು ಹೇಳಬೇಕು ಅಂದರೆ ಈ AI create ಮಾಡುತ್ತದೆ. ಕ್ರಿಯೇಷನ್ ಅಂದರೆ ದೇವರು ಮಾಡಿರುವಂತಹ ಕ್ರಿಯೇಷನ್ ಅಲ್ಲ, ಸೈತಾನನು ಮಾಡುವಂತಹ ಕ್ರಿಯೇಷನ್ ಇದೆಯಲ್ಲ, ಸೈತಾನನು ಕ್ರಿಯೇಟರ್ ಅಲ್ಲ, ದೇವರು ಕ್ರಿಯೇಟ್ ಮಾಡಿರುವಂತದನ್ನು ಇಟ್ಟುಕೊಂಡು ಇವನು ಕ್ರಿಯೇಟ್ ಮಾಡುವ ಹಾಗೆ ತೋರಿಸುತ್ತಾನೆ ಅಲ್ವಾ? ಆ ರೀತಿಯಾಗಿ ತನ್ನಲ್ಲಿರುವಂತಹ ಎಲ್ಲ ಡೇಟಾಸ್ ಅನ್ನು ಇಟ್ಟುಕೊಂಡು ಹಾಗೆ ಅದನ್ನು ಬದಲಾಯಿಸಿ ಒಂದು ಹೊಸ ವಿಷಯ ತೋರಿಸುವ ಹಾಗೆ ಇರುತ್ತದೆ. ಆ AI photos ಅನ್ನು ಬಹಳ ಸುಂದರವಾಗಿ ತೆಗೆದುಕೊಡುತ್ತದೆ, ವಿಡಿಯೋಸ್ ಅನ್ನು ಕಟ್ ಮಾಡಿ ಕೊಡುತ್ತದೆ, ಅದನ್ನು ಪರ್ಫೆಕ್ಷನ್ ಇಲ್ಲ, ವಾಯ್ಸ್ ಅನ್ನು ಕೊಡುತ್ತದೆ, ಎಲ್ಲವನ್ನು ಮಾಡುವುದಕ್ಕೆ ಆರಂಭಿಸಿದೆ. ಈಗ ಆಫೀಸಲ್ಲೂ ಕೂಡ ಎಲ್ಲಾ ಕೆಲಸವನ್ನು ಮಾಡುವುದಕ್ಕೆ ತೊಡಗಿದೆ. ಆ ಸ್ಥಳವನ್ನು ದಾಟಿ ಈಗ ಯಾವ ಸ್ಥಳಕ್ಕೆ ಬಂದಿದೆ ಅಂದರೆ, ದುಬೈಯಲ್ಲಿ ಆರಂಭಿಸಲ್ಪಡುತ್ತಿರುವಂತಹ ರೆಸ್ಟೋರೆಂಟ್ ಅಲ್ಲಿ AI ಅಡಿಗೆ ಮಾಡುವವರು, ಜಪಾನ್ ರೆಸ್ಟೋರೆಂಟ್ ಅಲ್ಲಿ ಅಡಿಗೆ ಮಾಡುವಂತ AI ಬಂದಿದ್ದಾರೆ. ಅಷ್ಟರ ಮಟ್ಟಿಗೆ ಈ AI ಬಂದಿದೆ ನೋಡಿರಿ. ಅಂದರೆ CEO ಇಂದ ಆರಂಭಿಸಿ ಬಹಳ ಸಂಗಾತಿಯೊಂದಿಗೆ ಆರಂಭಿಸಿ ಈಗ ಅಡಿಗೆ ಮಾಡುವವರು ಕೂಡ ಬಂದಿದ್ದಾರೆ. ಅದನ್ನು ದಾಟಿ ಬೆಂಗಳೂರಲ್ಲಿ ನೋಡುವುದಾದರೆ ಗ್ರಾಸರೀಸ್ ಅನ್ನು ಸಪ್ಲೈ ಮಾಡುವುದಕ್ಕೆ ಡ್ರೋನ್ಸ್ ಯೂಸ್ ಮಾಡುವುದಕ್ಕೆ ಆರಂಭಿಸಿದ್ದಾರೆ. ಇದೆಲ್ಲವೂ ಎಲ್ಲಿ ಬರುತ್ತದೆ ಎಂಬುದಾಗಿ ನೋಡಿದ್ರೆ ಹ್ಯೂಮನ್ ರೀಪ್ಲೇಸ್ಮೆಂಟ್. ಒಂದು ಕಡೆ ಏನಾಗುತ್ತದೆ ಗೊತ್ತಾ, ಮನುಷ್ಯರೇ ಇಲ್ಲದಿರುವಂತಹ ಕೊರತೆ ಬರುತ್ತದೆ. ಹೇಗೆ ಹೇಳುತ್ತೀರಾ ಅಂದ್ರೆ, ಎಕ್ಸಾಂಪಲ್ ಥರ್ಡ್ ವರ್ಲ್ಡ್ ವಾರ್ ಬಂತು ಅಂತ ಇಟ್ಕೊಳ್ಳಿ, ಬಹುತೇಕ ಮಾನವ ಸಂಕುಲ ಅಳಿಯುತ್ತದೆ ಎಂಬುದಾಗಿ ಇಟ್ಟುಕೊಳ್ಳಿ. ಇದೆಲ್ಲ ನಡೆಯುತ್ತದ ಅಂದ್ರೆ ಅವಕಾಶ ಬಹಳ ಇದೆ. ಆ ರೀತಿಯಾಗಿ ಬಂದ ಪಕ್ಷದಲ್ಲಿ ಇದೆಲ್ಲವನ್ನು ರೀಪ್ಲೇಸ್ ಮಾಡುತ್ತೇವೆ ಎಂಬುದಾಗಿ ಹೇಳಿ ಈ AI replace ಮಾಡುತ್ತದೆ. ಅದನ್ನು ಹೇಗೆ ನೀವು ನೋಡಬೇಕು ಗೊತ್ತಾ, ಮನುಷ್ಯನಿಗೆ ಬದಲಾಗಿ AI ಬರುತ್ತದೆ ಎನ್ನುವುದಕ್ಕಿಂತಲೂ AI ತರುವುದಕ್ಕಾಗಿ ಮನುಷ್ಯರನ್ನು ಕಡಿಮೆ ಮಾಡಲಿದ್ದಾರೆ. ಹಾಗೆ ಯೋಚನೆ ಮಾಡಿ ನೋಡಿ, ಇದು ಇನ್ನೊಂದು ಆಂಗಲ್ ಆಗಿ ಇರುತ್ತದೆ. ಸೊ ಅದುವೇ ಈಗ AI ನ ಪರಿಣಾಮ ಅಧಿಕವಾಗುತ್ತಲೇ ಇದೆ. ಎಲ್ಲರೂ ಕೂಡ AI ಕುರಿತಾಗಿ ಬಹಳ ಆಪತ್ತು ಎಂಬುದಾಗಿ ಎಲ್ಲರೂ ಹೇಳುತ್ತಿದ್ದಾರೆ. ಈಗ CEO, Anthropic CEO ಕೂಡ ಅದನ್ನೇ ಹೇಳುತ್ತಿದ್ದಾರೆ. ಈಗಲೇ ಅದಕ್ಕೆ ರೂಲ್ಸ್ ಅನ್ನು ಮಾಡಿ, ಇಲ್ಲಾಂದ್ರೆ ಆನಂತರ ಬಹಳ ಕಷ್ಟ, ಆ ರೀತಿ ಹೇಳುತ್ತಾ ಇದ್ದಾರೆ. ಇದು ಮುಂದೆ ಯಾವ ಲೆವೆಲ್ಗೆ ಹೋಗುತ್ತದೆ ಎನ್ನುವಂಥದ್ದನ್ನು ಬರುವಂತಹ ದಿನದಲ್ಲಿ ದೇವರ ಬರೋಣ ತಡವಾದರೆ ಹೇಳುತ್ತೇವೆ. ನಾವು ಮುಂದಿನ ವಿಷಯ ನೋಡೋಣ. ಈಗ ಬಹಳ ಮುಖ್ಯವಾಗಿ ಟ್ರಂಪಿನ ಆಡಳಿತದ ಕಾರ್ಯಗಳು. ನಾವು ಈಗಾಗಲೇ ಹೇಳಿದ್ದೇವೆ, ಅಮೆರಿಕದ ಕುಸಿತ, ಯುರೋಪಿನ ಏಳಿಗೆ. ಯಾಕಂದ್ರೆ ಯುರೋಪ್ನಲ್ಲೇ ನಾವು ಎದುರು ನೋಡುವಂತಹ ಸಭೆಗೂ ಮುಂಚೆ ಇರುವಂತಹ ಕಡೆಯ ಸಾಮ್ರಾಜ್ಯ, ಸಭೆಯ ಕಾಲದ ಕಡೆಯ ಸಾಮ್ರಾಜ್ಯ ಬರಬೇಕು. ಆ ಲೆಕ್ಕದಲ್ಲಿ ನೋಡುವುದಾದರೆ ಈಗ ಅಮೆರಿಕಾದ ಕೇತ್ ಕೆಲಾಗ್ ಎನ್ನುವಂತಹ ಮಂತ್ರಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಒಂದು ಟ್ರಂಪ್ ಹೇಳುವ ಪ್ರಕಾರವಾಗಿ ಮಾಡುವುದಾದ್ರೆ ಮಾಡ್ರಿ, ಇಲ್ಲ ಅಂದ್ರೆ we are finished. ಅವ್ರು ಹೇಳುವಂತಹ ಮಾತು ಇದೇನೆ, ನಾವು ಮುಗಿಸುತ್ತೇವೆ, ಯುರೋಪ್ ನೀವು ನೋಡಿಕೊಳ್ಳಿ, ಯುರೋಪ್ will decide ಎಂಬುದಾಗಿ ಹೇಳುತ್ತಿದ್ದಾರೆ. ಇದುವೇ ಯುರೋಪಿನ ಏಳಿಗೆಗೂ ಅಮೆರಿಕದ ಮುಕ್ತಾಯಕ್ಕೂ ಅದ್ಭುತವಾದ ಮಾತು. ಏನೆಂದರೆ we are finished, ನಾವು ಮುಗಿಸುತ್ತೇವೆ, ಇನ್ನು ಮುಂದೆ ನೀವು ನೋಡಿಕೊಳ್ಳಿ. ಈಗಾಗಲೇ ಯುರೋಪ್ ಹೇಳಿದೆ, ಇನಿ ಅಮೆರಿಕವನ್ನು ನಂಬಿ ಪ್ರಯೋಜನವಿಲ್ಲ. ಅಮೆರಿಕ ಹಾಕಿದ ಟ್ಯಾರಿಫ್ಗೆ ಯುರೋಪ್ ಅದಕ್ಕೆ ಅಗೇನ್ಸ್ಟ್ ಆಗಿ ಟ್ಯಾರಿಫ್ ಹಾಕಿತು ಎಲ್ಲಾ ಕಡೆ. ಈಗ ಚಾರ್ಲ್ಸ್ ಅಂದರೆ ಕಿಂಗ್ ಚಾರ್ಲ್ಸ್ ಇದ್ದಾರೆ ಅಲ್ವಾ, ಅವರು ಅಮೆರಿಕದ ಟ್ಯಾರಿಫ್ ಅನ್ನು ಎದುರಿಸಿ ಮಾತನಾಡಿದ್ದಾರೆ. ಏನ್ ಈಗ ಮಾಡಿದ್ದೀರಾ, ಕೆನಡಾದಲ್ಲಿ ನೀವು ವಿಧಿಸಿರುವುದನ್ನು ನಾವು ಅಂಗೀಕರಿಸುವುದಕ್ಕೆ ಆಗಲ್ಲ. ಯಾಕಂದ್ರೆ ಅವರು ಪ್ರಾಬಲ್ಯದಲ್ಲಿ ಇದ್ದಾರೆ. ಬ್ರಿಟಿಷಿನ ಸರ್ಕಾರ ಒಂದು ಮರೆಮುಖವಾಗಿರುವಂತಹ ಪ್ರಾಬಲ್ಯದಲ್ಲಿದ್ದಾರೆ. ಆಸ್ಟ್ರೇಲಿಯಾ, ಕೆನಡಾದಲ್ಲಿದ್ದಾರೆ. ಕ್ವೀನಿನ ಕಂಟ್ರೋಲ್ ಅಲ್ಲಿ ಇತ್ತು, ಈಗ ಕಿಂಗಿನ ಕಂಟ್ರೋಲ್ ಅಲ್ಲಿ ಇದೆ. ಅಂದರೆ ನಾನು ಹೇಳುತ್ತಿರುವುದು ಪ್ರಜಾಪ್ರಭುತ್ವದಲ್ಲೂ ಅವರ ಆಳ್ವಿಕೆ ಇದೆ ಎಂಬುದಾಗಿ ಹೇಳುತ್ತಿದ್ದೇನೆ. ಅದರಲ್ಲಿ ಕಿಂಗ್ ಚಾರ್ಲ್ಸ್ ಹೇಳುತ್ತಾರೆ, ಅಮೆರಿಕಾದವರು ವಿಧಿಸುತ್ತಾ ಇರುವಂತಹ ಟ್ಯಾರಿಫ್ ಅನ್ನು ನಮ್ಮಿಂದ ಒಪ್ಪಿಕೊಳ್ಳುವುದಕ್ಕೆ ಆಗಲ್ಲ, ಆ ರೀತಿ ಹೇಳಿದ್ದಾರೆ. ಸ್ವಲ್ಪ ಸ್ವಲ್ಪವಾಗಿ ಅಮೆರಿಕಾದ ಈ ವೆಸ್ಟರ್ನ್ ಕಂಟ್ರೀಸ್ ಯುರೋಪ್ನಿಂದ ಅಮೆರಿಕ ಆಚೆ ಬರುತ್ತಿದೆ. ಅದೇ ಸಮಯದಲ್ಲಿ ರಷ್ಯಾ ಹಾಗೂ ಇರಾನ್ ಒಂದಿಗೆ ಸ್ವಲ್ಪ ಹತ್ತಿರವಾಗುತ್ತಾ ಇದೆ. ಇದು ಒಂದು ಕಾಲದಲ್ಲಿ ಇವರಿಗೆ ಜಗಳವಾಗಿ ಮಾರ್ಪಡುತ್ತದೆ, ಅದು ಬೇರೆ ವಿಷಯ. ಇರಾನಿನ ಆ ನ್ಯೂಕ್ಲಿಯರ್ ವಿಷಯಕ್ಕೆಲ್ಲ ಅಮೆರಿಕ ಜೊತೆ ಹೋಗುತ್ತದೆ ಆ ಕಾರ್ಯದಲ್ಲಿ. ಆ ವಿಷಯದಲ್ಲಿ ಅವರು ಇಸ್ರಾಯೇಲ್ ಅನ್ನು ಎದುರಿಸುವ ಹಾಗೆ ಅವರು ವಾರ್ನ್ ಮಾಡುತ್ತಾರೆ, ಹೇಳುತ್ತಾರೆ, "We will warn the Israel" ಎಂಬುದಾಗಿ ಹೇಳುತ್ತಿದ್ದಾರೆ, ಈ ರೀತಿ ಮಾಡಬಾರದೆಂಬುದಾಗಿ. ಆದರೆ ಇಸ್ರಾಯೇಲ್ ಬಹಳ ಸ್ಪಷ್ಟವಾಗಿ ಹೇಳಿತು, ಅಮೆರಿಕ ಸಹಕಾರ ಕೊಟ್ಟರೂ ಸರಿ, ಕೊಡದೇ ಇದ್ದರೂ ಸರಿ, ಇರಾನ್ ಅನ್ನು ತಾಕುವುದು ನಿಶ್ಚಯ ಎಂಬುದಾಗಿ ಹೇಳಿದ ನ್ಯೂಕ್ಲಿಯರ್ ಪ್ಲಾಂಟ್ ಅನ್ನು. ಈಗ ಇದೆಲ್ಲ ಸೇರಿ ಏನಾಗುತ್ತದೆ ಎಂಬುದಾಗಿ ನೋಡುವುದಾದರೆ, ಒಂದು ದೊಡ್ಡ ಕನ್ಫ್ಯೂಷನ್ ಲೆವೆಲ್, ಯಾರು ಹೇಗಿದ್ದಾರೆ, ಏನ್ ಮಾಡುತ್ತಿದ್ದಾರೆ, ಎಲ್ಲ ಹೋಗುತ್ತಾ ಇದೆ. ಇದು ಆಕ್ಚುಯಲ್ ಆಗಿ ಬಿಬ್ಲಿಕಲ್ ಆಗಿ ಹೇಗೆ ಹೋಗಿ ಮುಗಿಯುತ್ತದೆ ಅಂದರೆ, ಈ ಜೂನ್ ತಿಂಗಳಲ್ಲಿ ಟೂ ಸ್ಟೇಟ್ ಸೊಲ್ಯೂಷನ್ UN ಅಲ್ಲಿ ಬರುತ್ತದೆ ಅಲ್ವಾ, ಯೆರೂಸಲೇಮನ್ನು ಎರಡು ಭಾಗವಾಗಿ ವಿಭಾಗಿಸಬೇಕೆಂದು. ಆ ಇಶ್ಯೂ ಇನ್ನೂ ಸ್ವಲ್ಪ ದೊಡ್ಡದಾಗುವಾಗ ಅದು ಕಡೆಯದಾಗಿ ಒಂದು ಬಹಳ ದೊಡ್ಡ ಯುದ್ಧ ಅಥವಾ ಗಲಭೆಗೆ ಹೋಗಿ ನಿಲ್ಲುತ್ತದೆ. ಅದರೊಂದಿಗೆ ಈ ಕನ್ಫ್ಯೂಷನ್ ಎಲ್ಲ ಸೇರಿ ಎರಡಾಗಿ ಭಾಗವಾಗಿ ಒಂದು ವಾರ್ ಮುಂದೆ ತಲೆ ಎತ್ತುವಂತ ಬಹಳ ಮುಖ್ಯವಾದ ವಿಷಯವಾಗಲಿದೆ. ಸೊ ಅಮೆರಿಕಾದ ಪ್ರಾಬಲ್ಯವು ಮುಕ್ತಾಯವಾಗಿ ಯುರೋಪಿಗೆ ಏಳಿಗೆ ಉಂಟಾಗುತ್ತದೆ. ಬಿಬ್ಲಿಕಲ್ ಆಗಿ ಹೇಳಬೇಕು ಅಂದ್ರೆ ಕಡೆಯ ಸಾಮ್ರಾಜ್ಯ ನಮ್ಮ ಕಣ್ಮುಂಭಾಗದಲ್ಲಿ ಏಳುತ್ತಾ ಇದೆ. ಇನ್ನೂ ಕೂಡ ಅದರಿಂದಲೇ ನಾವು ಎದುರು ನೋಡುತ್ತಾ ಇರುವಂತಹ ಕಡೆಯ ಕಾಲದ ಪ್ರವಾದನೆಗಳೆಲ್ಲ ನೆರವೇರುತ್ತದೆ. ಇನ್ನೂ ಒಂದು ಬಹಳ ಮುಖ್ಯವಾದ ವಿಷಯವನ್ನು ಹೇಳಿ ಈ ಸಂಚಿಕೆ ಮುಗಿಸಲು ಬಯಸುತ್ತೇನೆ. ಕಡೆಯದಾಗಿ, ಈಗ ಸಮೀಪದಲ್ಲಿ ಒಂದು ವಾರದಿಂದ ಎಲ್ಲಾ ಚಾನೆಲ್ಸ್ ಅಲ್ಲೂ ಡೂಮ್ ಸ್ಟೇ ಶೆಲ್ಟರ್ ಅಂದರೆ ನಾಶನ ದಿನದಲ್ಲಿ ಸಂರಕ್ಷಣೆ ಉಂಟು ಮಾಡಬೇಕು, ಆ ರೀತಿಯಾಗಿರುವಂತಹ ವಿಡಿಯೋ ಎಲ್ಲಾ ಕಡೆ ಹರಡುತ್ತಿದೆ. ಆದರೆ ಈ ವಿಡಿಯೋವನ್ನು ನಾವು 2012ರಲ್ಲೇ ಸಭೆಯಲ್ಲಿ ಅನೇಕ ಸ್ಥಳದಲ್ಲಿ ಇದರ ಕುರಿತಾಗಿ ಹೇಳಿದ್ದೇವೆ. ಡೂಮ್ ಸ್ಟೇ ಶೆಲ್ಟರ್ ಅಂದರೆ ಏನೆಂದು ಕೇಳುವುದಾದರೆ, ಲೋಕ ನಾಶವಾಗುವಾಗ ಅದು ಯುದ್ಧದಿಂದಲೋ ಜಲಪ್ರಳಯದಿಂದಲೋ ಅಥವಾ ನೋಹನ ಕಾಲದಲ್ಲಿ ಬಂದ ಹಾಗೆ ಬರುತ್ತದೆ ಎಂಬುದಾಗಿ ಮನುಷ್ಯನಿಗೂ ಗೊತ್ತಿದೆ. ಅವನ ಆತ್ಮದಲ್ಲೇ ಆ ಥಾಟ್ ಇದೆ, ಡೂಮ್ ಸ್ಟೇ ಎಂಬುದಾಗಿ. ಒಂದು ನಾಶನ ಬರುವಾಗ ತಪ್ಪಿಸಿಕೊಳ್ಳುವುದಕ್ಕಾಗಿ ಅನೇಕ ದೇಶಗಳು ಭೂಮಿಯ ಕೆಳಗೂ ಅಥವಾ ಬೆಟ್ಟಗಳ ಕೆಳಗೆ ಶೆಲ್ಟರ್ ಅನ್ನು, ಮನೆಯನ್ನು ಅವರು ರೂಪಿಸಿದ್ದಾರೆ. ಇದರ ಕುರಿತಾಗಿ ನಾವು ಬಹಳ 2012ರಲ್ಲಿ ಮಾತನಾಡಿದೆವು. ಆನಂತರ ವಿಷಯದ ಕುರಿತಾಗಿ ಮಾತಾಡಲಿಲ್ಲ. ನಮ್ಮ ವಿಡಿಯೋಸ್ ಅಲ್ಲಿ ಇದೆ, ನೀವು ನೋಡಬಹುದು. ಇದು ಯಾವುದರ ಅಡಿಪಾಯದಲ್ಲಿ ಅಂದರೆ ಪ್ರಕಟಣೆಯ ಪುಸ್ತಕ 6ನೇ ಅಧ್ಯಾಯ 12ರಿಂದ 16ನೇ ವಾಕ್ಯ, ಅದರಲ್ಲೂ 15 ಹಾಗೂ 16ನೇ ವಾಕ್ಯದಲ್ಲಿ, ಇದಲ್ಲದೆ ಭೂರಾಜರು, ಪ್ರಭುಗಳು, ಸಹಸ್ರಾಧಿಪತಿಗಳು, ಐಶ್ವರ್ಯವಂತರು, ಪರಾಕ್ರಮಶಾಲಿಗಳು ಏನು ಮಾಡುತ್ತಾರೆ ಅಂದರೆ ಬೆಟ್ಟಗಳ ಗವಿಗಳಿಗೂ ಬಂಡೆಗಳ ಸಂದುಗಳಿಗೂ ಓಡಿ ಹೋಗಿ ಬಚ್ಚಿಟ್ಟುಕೊಳ್ಳುತ್ತಾರೆ ಎಂಬುದಾಗಿ ಇದೆ. ಯಾಕೆ ಅಂದರೆ ಕರ್ತನ ದಿನ ಬರಲಿದೆ ಎಂಬುದಕ್ಕಾಗಿ. ಆ ಬೆಟ್ಟಗಳಿಗೂ ಬಂಡೆಗಳಿಗೂ ನಮ್ಮ ಮೇಲೆ ಬೀಳಿರಿ ಎಂಬುದಾಗಿ ಹೇಳುತ್ತಾರಂತೆ. ಇದೇ ಕಾರ್ಯ ಹೋಶಾಯನ ಪುಸ್ತಕದಲ್ಲೂ ಯೆಶಾಯನ ಪುಸ್ತಕದಲ್ಲೂ ಇದೆ. ಅದೇ ಕಾರ್ಯ ಈಗ ಮತ್ತೆ ಮಾತನಾಡಲ್ಪಡುತ್ತಿದೆ. ಈಗ ಈ ಡೂಮ್ಸ್ಡೇ ಕುರಿತಾಗಿ ಅನೇಕ ವಿಷಯ ಹೇಳಬಹುದು. ಅದನ್ನೊಂದು ಪ್ರತ್ಯೇಕ ಎಪಿಸೋಡ್ ಆಗಿಯೇ ಮಾಡಬಹುದು. ಎಲ್ಲರಿಗೂ ಕೂಡ ಗೊತ್ತಿರುವಂತಹ ಡೂಮ್ಸ್ಡೇ ಆ ಶೆಲ್ಟರ್ ಯಾವುದೆಂಬುದಾಗಿ ನೋಡುವುದಾದರೆ ಸ್ವಾಲ್ಬಾರ್ಡ್ ಎಂಬುದಾಗಿ ನಾರ್ವೆಲ್ ಇರುವಂತದ್ದು. ಅದಕ್ಕೆ ಹೆಸರು ಗ್ಲೋಬಲ್ ಸೀಡ್ ವಾಲ್ಟ್ ಎಂಬುದಾಗಿ. ಲೋಕದಲ್ಲಿರುವಂಥ ಎಲ್ಲ ದೇಶಗಳಿಂದ ಒಂದು ವೇಳೆ ಲೋಕ ಬೆಂಕಿಯಿಂದ ನಾಶವಾದರೆ ಆನಂತರ ಮತ್ತೆ ಮರಗಿಡ ಉಂಟು ಮಾಡುವುದಕ್ಕೆ ಆ ಬೀಜಗಳನ್ನು ಕಾಪಾಡುತ್ತಾ ಇದ್ದಾರೆ. ಅದನ್ನು ಎಷ್ಟೋ ಡಿಗ್ರಿ ಸೆಲ್ಸಿಯಸ್, -35 ಡಿಗ್ರಿ ಸೆಲ್ಸಿಯಸ್ ಎಷ್ಟೋ ಇಟ್ಟಿದ್ದಾರೆ. ಇಲ್ಲಿ ಡೂಮ್ಸ್ಡೇ ಅಂದ್ರೆ ಲೋಕ ಅಳಿಯುವಾಗ ಈ ಸ್ಥಳಕ್ಕೆ ಯಾವ ಹಾನಿ ಉಂಟಾಗುವುದಿಲ್ಲ, ಆ ರೀತಿಯಾದ ನಂಬಿಕೆಯಲ್ಲಿ ಇಟ್ಟಿದ್ದಾರೆ. ಇದು ಯಾವುದರ ಅಡಿಪಾಯದಲ್ಲಿ ಅಂದರೆ ಬೈಬಲ್ನಲ್ಲಿ ನಮಗೆ ಹೇಳಲ್ಪಟ್ಟಿದೆ ಅಲ್ವಾ, ಪ್ರಕಟಣೆಯ ಪುಸ್ತಕ 8ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ತುತ್ತೂರಿ ಊದುವಾಗ ಮರ ಹುಲ್ಲುಗಳೆಲ್ಲ ಸುಟ್ಟು ಹೋಯಿತು ಎಂಬುದಾಗಿ. ಅದರ ಅಡಿಪಾಯದಲ್ಲೇ ಇದು ಇದೆ. ಸೊ ಈಗ ಯಾಕೆ ಇದನ್ನು ನಾವು ಹೇಳುತ್ತಾ ಇದ್ದೇವೆ ಅಂದರೆ ಅಧಿಕವಾಗಿ ಎಲ್ಲಾ ಚಾನೆಲ್ಸ್ ಅಲ್ಲೂ ಬರುತ್ತಾ ಇದೆ, ಒಂದು ದೊಡ್ಡ ನಾಶನವು ಬರಲಿಕ್ಕಿದೆ, ಅದರಿಂದ ಜನರು ಭದ್ರವಾಗಿ ಸುರಕ್ಷಿತವಾಗಿರಬೇಕು ಎಂಬುದಾಗಿ. ಈಗ ಪ್ರಕಟಣೆಯ ಪುಸ್ತಕ 6ನೇ ಅಧ್ಯಾಯ 15 16ನೇ ವಾಕ್ಯವು ಅದರ ಕಾರ್ಯಗಳು ಪ್ರಕಟವಾಗುವುದಕ್ಕೆ ಆರಂಭವಾಗಿದೆ. ಕರ್ತನ ಚಿತ್ತವಾದರೆ ಇನ್ನೂ ಕೆಲವು ಮಾಹಿತಿಗಳನ್ನು ಕಡೆಯ ಕಾಲದ ಗುರುತುಗಳು ಸತ್ಯವೇದದೊಂದಿಗೆ ಸೇರಿಸಿ ಈ ಕಾರ್ಯಕ್ರಮದಲ್ಲಿ ನಿಮಗೆ ತರುವುದಕ್ಕೆ ಬಯಸುತ್ತೇವೆ. ಪ್ರಾರ್ಥಿಸಿಕೊಳ್ಳಿರಿ. God bless you.